ಒಂಬತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ Edu all-rounder ಚಾನಲ್ಗೆ ಸ್ವಾಗತ. ನಿಮ್ಮ ವಿಜ್ಞಾನದ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳನ್ನು ನೋಡೋಣ. ನೋಡಿ, ಒಟ್ಟು ಪ್ರಶ್ನೆಗಳು ಮೂವತ್ತೆಂಟು, ಮೂರು ಗಂಟೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ ಅಂತ ಎಂಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಕಣಗಳ ನಡುವಿನ ಆಕರ್ಷಣಾ ಬಲವು ಅತ್ಯಂತ ಕಡಿಮೆ ಇರುವ ದ್ರವ್ಯದ ಸ್ಥಿತಿ. ನೋಡಿ, ಘನ, ದ್ರವ, ಅನಿಲ, ಅ ಮತ್ತು ಬ ಅಂತ ಕೊಟ್ಟಿದ್ದಾರೆ. ಆಕರ್ಷಣಾ ಬಲವು ಅತ್ಯಂತ ಕಡಿಮೆ ಇರುವ ದ್ರವ್ಯದ ಸ್ಥಿತಿ. ನೋಡಿ, ಉತ್ತರಗಳನ್ನು ಮುಂದೆ ನೋಡೋಣ. ಈಗ ವಿಚಾರ ಮಾಡ್ತಾ ಇರಿ ಉತ್ತರಗಳನ್ನು. ಈ ಕೆಳಗಿನವುಗಳಲ್ಲಿ ಯಾವುದು ರಾಸಾಯನಿಕ ಬದಲಾವಣೆಗೆ ಉದಾಹರಣೆಯಾಗಿದೆ? ನೀರಿನ ಘನೀಕರಣ, ಕಬ್ಬಿಣ ತುಕ್ಕು ಹಿಡಿಯುವಿಕೆ, ನೀರಿನಲ್ಲಿ ಉಪ್ಪಿನ ಕರಗುವಿಕೆ, ಮೇಣದ ದಹನ ಕ್ರಿಯೆ. ಸಾಮರ್ಥ್ಯದ ಅಂತಾರಾಷ್ಟ್ರೀಯ ಏಕಮಾನ watt, joule, metre, newton. Stethoscope ಸಾಧನವು ಶಬ್ದದ ಯಾವ ಗುಣದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ? ಶಬ್ದದ ಗುಣಿತ ಪ್ರತಿಫಲನ, ಪ್ರತಿಧ್ವನಿ, ತರಂಗ, ತಾರಕತೆ. ಪ್ರಶ್ನೆಗಳನ್ನು ನಂತರ ನೋಡೋಣ. ಎ ಬಿ ವಸ್ತುಗಳ ನಡುವೆ ಇರುವ ಗುರುತ್ವಾಕರ್ಷಣಾ ಬಲ ನೋಡಿ ಯಾವುದು? ರಾಬರ್ಟ್ ವಿಟೇಕರ್ ಅವರು ಐದು ಜೀವಿ ಸಾಮ್ರಾಜ್ಯಗಳನ್ನು ಈ ಕೆಳಗಿನ ಯಾವ ಗುಣಲಕ್ಷಣಗಳ ಆಧಾರದ ಮೇಲೆ ವಿಂಗಡಿಸಿದ್ದಾರೆ? ಕೋಶ ರಚನೆ, ಪೋಷಣಾ ವಿಧಾನ, ದೇಹದ ರಚನಾ ವಿನ್ಯಾಸ, ಮೇಲಿನ ಎಲ್ಲ ಲಕ್ಷಣಗಳು. ಈ ಕೆಳಗಿನವುಗಳಲ್ಲಿ ಯಾವುದು ಕ್ರಿಪ್ಟೋಗ್ಯಾಮಿ ಗುಂಪಿಗೆ ಸೇರಿಲ್ಲ? ಥ್ಯಾಲೋಫೈಟಾ, ಹವಸೆ ಸಸ್ಯ, ಪುಚ್ಚ ಸಸ್ಯ, ಆವೃತ ಬೀಜ ಸಸ್ಯ. ಜಲ ಪರಿಚಲನಾ ನಾಳ ವ್ಯವಸ್ಥೆ ಹೊಂದಿರುವ ಅಕಶೇರುಕ. ಸಂಧಿಪದಗಳು, ಮೃದ್ವಂಗಿಗಳು, ಕಂಟಕ ಚರ್ಮಿಗಳು, ವಲಯವಂತಗಳು. ಈಗ ಮತ್ತೆ ಒಂದು ಅಂಕದ ಪ್ರಶ್ನೆಗಳು ಎಂಟು ಪ್ರಶ್ನೆಗಳು ಎಂಟು ಅಂಕ. ಪರಮಾಣು ಸಂಖ್ಯೆ ಎಂದರೇನು? ನ್ಯೂಕ್ಲಿಯರ್ ಭೌತಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಒಂದು ಪರಮಾಣುವು ಒಂದು ಎಲೆಕ್ಟ್ರಾನ್ ಮತ್ತು ಒಂದು ಪ್ರೋಟಾನ್ ಒಳಗೊಂಡಿದ್ದರೆ ಆ ಪರಮಾಣುವಿನ ವಿದ್ಯುತ್ ಆವೇಶ ಏನಾಗಿರುತ್ತದೆ? ಜವದ ಅಂತಾರಾಷ್ಟ್ರೀಯ ಏಕಮಾನ ಯಾವುದು? ಮೋಟಾರ್ ವಾಹನಗಳಲ್ಲಿ ವಾಹನ ಚಲಿಸಿದ ದೂರವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಜಾಂಡಿಸ್ ಉಂಟು ಮಾಡುವ ವೈರಸ್ ದೇಹದ ಯಾವ ಭಾಗದಲ್ಲಿ ನೆಲೆಸಿರುತ್ತದೆ? ಮಿದುಳು ಜ್ವರಕ್ಕೆ ಕಾರಣವಾದ ವೈರಸ್ ಯಾವುದು? ಮಾರುತಗಳು ಹೇಗೆ ಉಂಟಾಗುತ್ತವೆ? ನೋಡಿ, ಎಲ್ಲ ತುಂಬ ಇಂಪಾರ್ಟೆಂಟ್ ಆದ ಪ್ರಶ್ನೆಗಳಿವೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಎಂಟು ಪ್ರಶ್ನೆಗಳು ಎರಡು ಅಂಕ ಪ್ರತಿಯೊಂದಕ್ಕೆ. ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ಪಟ್ಟಿ ಮಾಡಿರಿ ಅಥವಾ ಬೇಸಿಗೆ ಕಾಲದಲ್ಲಿ ನಾವು ಹತ್ತಿ ಬಟ್ಟೆಗಳನ್ನೇ ಧರಿಸಬೇಕು, ಇದಕ್ಕೆ ವೈಜ್ಞಾನಿಕ ಕಾರಣಗಳನ್ನು ಬರೆಯಿರಿ. ದ್ರವ್ಯದ ಮೂರು ಸ್ಥಿತಿಗಳ ಅಂತರ್ ಪರಿವರ್ತನೆಗಳನ್ನು ತೋರಿಸುವ ಚಿತ್ರ ಬರೆಯಿರಿ. ತೀವ್ರ ಮತ್ತು ದೀರ್ಘಕಾಲದ ರೋಗಗಳೆಂದರೇನು? ಒಂದೊಂದು ಉದಾಹರಣೆ ಬರೆಯಿರಿ. ನರ ಅಂಗಾಂಶದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿರಿ, ಆಕ್ಸಾನ್ ಮತ್ತು ಡೆಂಡ್ರೈಟ್.
ಚಲನೆಯ ಮೂರು ಸಮೀಕರಣಗಳನ್ನು ಬರೆಯಿರಿ. ಅಥವಾ ಈ ಕೆಳಗಿನ ಗ್ರಾಫನ್ನು ವೀಕ್ಷಿಸಿ ಮತ್ತು ಅಭ್ಯಸಿಸಿ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ವಾಹನವೊಂದು ಸಮವಾದ ಕಾಲಾವಧಿಯಲ್ಲಿ ಕ್ರಮಿಸಿದ ದೂರ ಮತ್ತು ಕಾ ನೋಡಿ ಇಲ್ಲಿ ಕಾಲ ಮತ್ತು ಕಾಲವನ್ನು ಸೆಕೆಂಡ್ನಲ್ಲಿ, ದೂರವನ್ನು ಮೀಟರ್ನಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಪಕ್ಕದಲ್ಲಿ ಮೋಟಾರ್ ವಾಹನವೊಂದು ಏಕರೂಪವಲ್ಲದ ಜವದಿಂದ ಚಲಿಸಿದ ದೂರ ಕಾಲನಕ್ಷೆ. ನೋಡಿ, ದೂರ ಲಂಬವಾಗಿ ಮತ್ತು ಹಾರಿಜಾಂಟಲ್ನಲ್ಲಿ ಕಾಲ ಕೊಟ್ಟಿದ್ದಾರೆ, ಮೀಟರ್ ಮತ್ತು ಕಿಲೋಮೀಟರ್. ಈ ಗ್ರಾಫನ್ನು ನೋಡಿ, ಇಲ್ಲಿ ಕಾಲ ಮತ್ತು ಸೆಕೆಂಡ್ಗಳಲ್ಲಿ, ದೂರ ಮೀಟರ್ಗಳಲ್ಲಿ ಕೊಟ್ಟಿದ್ದಾರಲ್ಲ, ಇದನ್ನು ನೋಡಿ ಅತ್ಯಂತ ಸುಲಭವಾಗಿ ನೀವು ಹೇಳ್ಬೋದು. ಲೇಬಿಯೋ ರೋಹಿತ್ ಮೀನಿನ ಚಿತ್ರ ಬರೆದು ಯಾವುದಾದರೂ ಎರಡು ಭಾಗಗಳನ್ನು ಹೆಸರಿಸಿರಿ. ರಾಹುಲ್ ವಿಶ್ರಾಂತ ಸ್ಥಿತಿಯಿಂದ ಹೊರಟು ಸೈಕಲ್ನು ತುಳಿಯುತ್ತಾ ತರ್ಟಿ ಸೆಕೆಂಡ್ಗಳಲ್ಲಿ ಆರು ಮೀಟರ್ ಪರ್ ಸೆಕೆಂಡ್ ವೇಗವನ್ನು ಪಡೆಯುತ್ತಾನೆ. ನಂತರ ಸೈಕಲ್ ತಡೆಹಾಕಿ ಐದು ಸೆಕೆಂಡ್ ವೇಗವನ್ನು ನಾಲ್ಕು ಮೀಟರ್ ಸೆಕೆಂಡ್ಗೆ ತರುತ್ತಾರೆ. ಎಷ್ಟು ಎರಡು ಸಂದರ್ಭಗಳಲ್ಲಿ ಉಂಟಾದ ವೇಗೋತ್ಕರ್ಷವನ್ನು ಕಂಡುಹಿಡಿಯಿರಿ. ರಮೇಶ್ ಮತ್ತು ಸುರೇಶ್ ಕಾ ಸಮಾನ ಕಾಲಾವಧಿಯಲ್ಲಿ ಚಲಿಸಿದ ದೂರದ ಕೋಷ್ಟಕವನ್ನು ನೀಡಲಾಗಿದೆ, ಅದನ್ನು ಗಮನಿಸಿರಿ. ರಮೇಶ್ ಮತ್ತು ಸುರೇಶರ ಚಲನೆಯು ಏಕರೂಪ ಚಲನೆಯೇ ಮತ್ತು ಏಕರೂಪವಲ್ಲದ ಚಲನೆಯೇ? ನಿಮ್ಮ ಉತ್ತರವನ್ನು ಸೂಕ್ತ ಕಾರಣದೊಂದಿಗೆ ಚರ್ಚಿಸಿರಿ. ನೋಡಿ, ರಮೇಶ್ ಚಲಿಸಿದ ದೂರ, ಸುರೇಶ್ ಚಲಿಸಿದ ದೂರ ಮೀಟರ್ಗಳಲ್ಲಿ ಟೈಮ್ ಕೊಟ್ಟಿದ್ದಾರೆ, ಒಂಬತ್ತು ಮೂವತ್ತು, ಒಂಬತ್ತು ನಲವತ್ತೈದು, ಹತ್ತು, ಹತ್ತು ಹದಿನೈದು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂಬತ್ತು ಪ್ರಶ್ನೆಗಳು ಮೂರು ಅಂಕದ್ದು. ಘನ, ದ್ರವ, ಅನಿಲ ಸ್ಥಿತಿಗಳ ನಡುವಿನ ಭೌತ ಗುಣಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿರಿ. ಆಂಶಿಕ ಆಸವನದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿರಿ. ಸಂಗೀತ ಪ್ರಯೋಗಶಾಲೆಯಲ್ಲಿ ಉಪ್ಪು ಮತ್ತು ತಾಮ್ರದ ಸಲ್ಫೇಟ್ ಮಿಶ್ರಣ ಎಂದು ನೀರನ್ನು ಸಂಯುಕ್ತ ವಸ್ತು ಎಂದು ಸುಜಾತಳೊಂದಿಗೆ ಚರ್ಚಿಸುತ್ತಾಳೆ. ಇದಕ್ಕೆ ನಿಮ್ಮದೇ ಆದ ಸಮರ್ಥನೆಗಳನ್ನು ಬರೆಯಿರಿ. ಅಥವಾ ಈ ಕೆಳಗಿನವುಗಳಲ್ಲಿ ಬೇರ್ಪಡಿಸಲು ಯಾವ ತಂತ್ರಗಳನ್ನು ನೀವು ಅನ್ವಯಿಸಿರುವಿ? ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣದಿಂದ ಸೋಡಿಯಂ ಕ್ಲೋರೈಡ್ ಬೇರ್ಪಡಿಸುವಿಕೆ, ಸೋಡಿಯಂ ಕ್ಲೋರೈಡ್ ಮತ್ತು ಅಮೋನಿಯಂ ಕ್ಲೋರೈಡ್ಗಳನ್ನು ಒಳಗೊಂಡಿರುವ ಮಿಶ್ರಣದಿಂದ ಅಮೋನಿಯಂ ಕ್ಲೋರೈಡ್, ಕಾರಿನ ಇಂಜಿನ್ ತೈಲದಲ್ಲಿರುವ ಲೋಹದ ಸಣ್ಣ ಚೂರುಗಳನ್ನು, ಹೂದಳಗಳಿಂದ ಪಡೆದ ಸಾರದಲ್ಲಿರುವ ವರ್ಣಕಗಳು, ಮೊಸರಿನಿಂದ ಬೆಣ್ಣೆ, ನೀರಿನಿಂದ ಎಣ್ಣೆ. ಸಸ್ಯ ಜೀವಕೋಶದ ಚಿತ್ರ ಬರೆದು ಈ ಕೆಳಗಿನ ಭಾಗಗಳನ್ನು ಗುರುತಿಸಿರಿ. ಸ್ವಲ್ಪ ಅಕ್ಷರಗಳು ತಪ್ಪಾಗಿವೆ, ಅವುಗಳನ್ನು ತಿಳಿದುಕೊಳ್ರಿ. ಈ ಅಂತಾಗಿದೆ. ಇದು ಕೋಶದ ಕೋಶದ ಚಿತ್ರ ಬರೆದು, ಕೋಶದ ಸಾಮಾನ್ಯವಾಗಿ ಗುರುತಾಗ್ತದೆ ನಿಮ್ಗೆ. ಕೋಶದ ಚಿತ್ರ ಬರೆದು ಈ ಕೆಳಗಿನ ಭಾಗವನ್ನು ಗುರುತಿಸಿರಿ. ಕೋಶ ಕೇಂದ್ರ, ಕ್ಲೋರೋಪ್ಲಾಸ್ಟ್ ಅಂದರೆ ಪತ್ರಹರಿತು, ಕೋಶ ಭಿತ್ತಿ. ಜೀವಿಗಳನ್ನು ಐದು ಜೀವಿ ಸಾಮ್ರಾಜ್ಯಗಳಾಗಿ ವರ್ಗೀಕರಿಸಲಾಗಿದೆ. ಐದು ಜೀವಿ ಸಾಮ್ರಾಜ್ಯಗಳನ್ನು ಸಂಕ್ಷಿಪ್ತವಾಗಿ ಒಂದೊಂದು ಲಕ್ಷಣ ಮತ್ತು ಉದಾಹರಣೆಯೊಂದಿಗೆ ವಿವರಿಸಿರಿ. ಅಥವಾ ಸಸ್ಯ ಜೀವಕೋಶ ಮತ್ತು ಪ್ರಾಣಿ ಜೀವಕೋಶಗಳನ್ನು ಹೋಲಿಸಿ ಮತ್ತು ಅವು ಯಾವ ವಿಧಗಳಲ್ಲಿ ಪರಸ್ಪರ ಭಿನ್ನವಾಗಿವೆ ವಿವರಿಸಿರಿ.
ಈ ಪ್ರಶ್ನೆ ಪೂರ್ತಿ ಪತ್ರಿಕೆಯನ್ನು ಪೂರ್ತಿ ನೋಡಿ, ಕೊನೆಯಲ್ಲಿ ಉತ್ತರಗಳಿವೆ. ಪ್ರಕೃತಿಯಲ್ಲಿ ನೈಟ್ರೋಜನ್ ಚಕ್ರದ ರೂಪರೇಷೆಗಳನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಈ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿರಿ. ನೋಡಿ, ಪರಮಾಣು ಸಂಖ್ಯೆ, ಪರಮಾಣು ರಾಶಿ ಸಂಖ್ಯೆ, ನ್ಯೂಟ್ರಾನ್ ಸಂಖ್ಯೆ, ಪ್ರೋಟಾನ್ ಸಂಖ್ಯೆ, ಎಲೆಕ್ಟ್ರಾನ್ ಸಂಖ್ಯೆ, ಪರಮಾಣು ಭೇದದ ಹೆಸರು. ಅಥವಾ ರುದರ್ಫೋರ್ಡ್ ರವರ ಪರಮಾಣುವಿನ ಬೀಜ ಕೇಂದ್ರದ ಮಾದರಿಯ ಪ್ರಮುಖ ಮೂರು ಅಂಶಗಳನ್ನು ಪಟ್ಟಿ ಮಾಡಿ. ನಾಲ್ಕುನೂರು ನ್ಯೂಟನ್ ತೂಕವಿರುವ ರವಿ ಮತ್ತು ರಾಜು ಎಂಟು ಮೀಟರ್ ಎತ್ತರಕ್ಕೆ ಒಂದು ಹಗ್ಗದಿಂದ ಹತ್ತುವರು. ಈ ಕಾರ್ಯವನ್ನು ಪೂರ್ಣಗೊಳಿಸಲು ರವಿ ಇಪ್ಪತ್ತು ಸೆಕೆಂಡ್ ತೆಗೆದುಕೊಂಡರೆ ರಾಜು ಐವತ್ತು ಸೆಕೆಂಡ್ ತೆಗೆದುಕೊಳ್ಳುತ್ತಾನೆ. ಹಾಗಾದರೆ ರವಿ ಮತ್ತು ರಾಜುವಿನ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಶ್ರವಣಾತೀತ ಶಬ್ದ ತರಂಗಗಳ ಅನ್ವಯಗಳನ್ನು ಬರೆಯಿರಿ ಅಥವಾ ನ್ಯೂಟನ್ ಚಲನೆಯ ಮೂರು ನಿಯಮಗಳನ್ನು ಉದಾಹರಣೆಯೊಂದಿಗೆ ಲಕ್ಷ್ಮಿ ಸಂಕ್ಷಿಪ್ತವಾಗಿ ವಿವರಿಸಿರಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕೆಳಗಿನವುಗಳ ರಾಶಿಯನ್ನು ಲೆಕ್ಕಾಚಾರ ಮಾಡಿರಿ. ನೋಡಿ, ಪ್ರತಿಯೊಂದಕ್ಕೂ ನಾಲ್ಕು ಅಂಕ, ಹದಿನಾರು, ನಾಲ್ಕು ಪ್ರಶ್ನೆಗಳು ಹದಿನಾರು ಅಂಕ. ಕೆಳಗಿನವುಗಳ ರಾಶಿಯನ್ನು ಲೆಕ್ಕಾಚಾರ ಮಾಡಿರಿ. ಪಾಯಿಂಟ್ ಫೈವ್ ಮೋಲ್ ಎನ್ ಟು ಅನಿಲ ಅಣುಗಳ ಮೋಲ್ಗಳಿಂದ ರಾಶಿ, ಪಾಯಿಂಟ್ ಫೈವ್ ಮೋಲ್ ಎನ್ ಪರಮಾಣುಗಳು ಪರಮಾಣು ಮೋಲ್ಗಳಿಂದ ರಾಶಿ. ನೋಡಿ, three point zero one one into ten raise to twenty three ಸಂಖ್ಯೆ ಎನ್ ಪರಮಾಣುಗಳು ಸಂಖ್ಯೆಯಿಂದ ರಾಶಿ, six point zero two two into ten raise to twenty three ಸಂಖ್ಯೆ ಎಂಟು ಪರಮಾಣುಗಳು ಸಂಖ್ಯೆಯಿಂದ ರಾಶಿ. ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆ ರಹಿತ ಸ್ನಾಯುಗಳು ಮತ್ತು ಹೃದಯದ ಸ್ನಾಯುಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ರಚನೆ ಮತ್ತು ನಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ಬರೆಯಿರಿ ಅಥವಾ ಸಸ್ಯ ಅಂಗಾಂಶದ ವಿಧಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಿ. ನೋಡಿ, ಕೋಳಿ ಸಾಕಾಣಿಕೆ, ಮೀನು ಸಾಕಾಣಿಕೆ ಮತ್ತು ಜೇನು ಸಾಕಾಣಿಕೆಗಳಲ್ಲಿ ಉತ್ಪಾದನೆಗಳನ್ನು ಹೆಚ್ಚಿಸುವ ಇರುವ ಹೆಚ್ಚಿಸಲು ಇರುವ ಸಾಮಾನ್ಯ ಅಂಶಗಳನ್ನು ಬರೆಯಿರಿ. ಸಾಂದ್ರ ಸಾಂದ್ರತೆ ಮತ್ತು ಸಾಪೇಕ್ಷ ಸಾಂದ್ರತೆ ಎಂದರೇನು ವ್ಯಾಖ್ಯಾನಿಸಿರಿ. ಆರ್ಕಿಮಿಡಿಸ್ ತತ್ವದಿಂದ ಒಂದು ಕಾರ್ಯನಿರ್ವಹಿಸುವ ಎರಡು ಸಾಧನಗಳನ್ನು ಹೆಸರಿಸಿರಿ. ಬೆಳ್ಳಿಯ ಸಾಪೇಕ್ಷ ಸಾಂದ್ರತೆ ಟೆನ್ ಪಾಯಿಂಟ್ ಏಟ್, ನೀರಿನ ಸಾಂದ್ರತೆ ten raise to three K G ಆದರೆ ಅಂತಾರಾಷ್ಟ್ರೀಯ ಏಕಮಾನದಲ್ಲಿ ಬೆಳ್ಳಿಯ ಸಾಂದ್ರತೆ ಎಷ್ಟು? ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನೋಡಿ, ಕೊನೆಯ ಪ್ರಶ್ನೆ ಐದು ಅಂಕ. ವಿಶ್ವವ್ಯಾಪಿ ಗುರುತ್ವ ನಿಯಮ ಎಂದರೇನು ವಿವರಿಸಿರಿ ಹಾಗೂ ವಿಶ್ವವ್ಯಾಪಿ ಗುರುತ್ವ ನಿಯಮದ ಪ್ರಾಮುಖ್ಯತೆಯನ್ನು ಬರೆಯಿರಿ ಮತ್ತು ಗುರುತ್ವಾಕರ್ಷಣೆ ಬಲ ಮತ್ತು ವಿಶ್ವವ್ಯಾಪಿ ಗುರುತ್ವಕ್ಕಿರುವ ವ್ಯತ್ಯಾಸವೇನು? ಇಲ್ಲಿ ನೋಡಿ, ಮಾದರಿ ಉತ್ತರಗಳಿವೆ, ಅವನ್ನ ನೋಡ್ತಾ ಹೋಗಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ಒಂದು ಅಂಕದ ಪ್ರಶ್ನೆಗಳಿವೆ. ಮೊದಲನೇದು ಅನಿಲ, ಎರಡನೇದು ಕಬ್ಬಿಣ ತುಕ್ಕು ಹಿಡಿಯುವುದು, ಮೂರನೇದು ವ್ಯಾಟ್. ಆ ಮೊದಲಿನ ಪ್ರಶ್ನೆಗಳೊಂದಿಗೆ ಇವನ್ನು ನೋಡ್ತಾ ಬನ್ನಿ, ಎಲ್ಲಕ್ಕೂ ಉತ್ತರಗಳು ಇಲ್ಲಿ ಕೊಟ್ಟಿದ್ದಾರೆ. ನೋಡಿ, ಬಾಷ್ಪೀಕರಣದ ಮೇಲೆ ಪ್ರಭಾವ ಬೀರುವ ಅಂಶಗಳು ಮೇಲ್ಮೈ ವಿಸ್ತೀರ್ಣ, ತಾಪಮಾನ, ಉಷ್ಣತೆ, ಆರ್ದ್ರತೆ ಪ್ರಮಾಣ, ಗಾಳಿಯ ವೇಗ. ನೋಡಿ, ಹೆಚ್ಚು ತೀವ್ರತೆಯ ರೋಗಗಳು, ದೀರ್ಘಕಾಲೀನ ರೋಗಗಳು. ನೋಡಿ, ಚಿತ್ರವನ್ನು ಬರಲಿಕ್ಕೆ ಹೇಳಿದ್ರಲ್ಲ, ಚಿತ್ರವನ್ನು ಕೊಟ್ಟಿದ್ದಾರೆ. ನೋಡಿ, ಲೇಬಿಯೋ ರೋಹಿತ್ ಮೀನಿನ ಚಿತ್ರ.
ಉತ್ತರಗಳನ್ನು ಸರಿಯಾಗಿ ನೋಡ್ಕೊಳ್ಳಿ. ರಮೇಶನ ಚಲನೆಯನ್ನು ಕೋಷ್ಟಕದಲ್ಲಿ ಗಮನಿಸಿದಾಗ ಯಾವ ರೀತಿ ಇಲ್ಲಿ ಘನ ದೂರವನ್ನು ಚಲಿಸಿದ್ದಾನೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಇಪ್ಪತ್ತೈದನೇ ಪ್ರಶ್ನೆ ಉತ್ತರ, ಘನಸ್ಥಿತಿ, ದ್ರವಸ್ಥಿತಿ, ಅನಿಲ ಸ್ಥಿತಿ. ಇಪ್ಪತ್ತಾರನೇ ಪ್ರಶ್ನೆ ಉತ್ತರ, ಇಪ್ಪತ್ತೇಳನೇ ಪ್ರಶ್ನೆ ಉತ್ತರ, ಇಪ್ಪತ್ತೆಂಟನೇ ಪ್ರಶ್ನೆ ಉತ್ತರ. ನೋಡಿ, ಐದು ಜೀವಿ ಸಾಮ್ರಾಜ್ಯಗಳಾಗಿ ವಿಂಗಡಿಸಲಾಗಿದೆ. ಮೊನೇರಾ, ಪ್ರೊಟೆಸ್ಟಾ, ಮೈಕೋಟಾ, ಸಸ್ಯ ಸಾಮ್ರಾಜ್ಯ, ಪ್ರಾಣಿ ಸಾಮ್ರಾಜ್ಯ. ನೋಡಿ, ಅವುಗಳಿಗೆ ಲಕ್ಷಣಗಳನ್ನು ಕೊಟ್ಟಿದ್ದಾರೆ. ಎರಡೆರಡು ಲಕ್ಷಣಗಳನ್ನು ಕೊಟ್ಟಿದ್ದಾರೆ, ಉದಾಹರಣೆಗೆ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಲಕ್ಷಣ ಕೊಟ್ಟಿದ್ದಾರೆ, ಉದಾಹರಣೆ ಕೊಟ್ಟಿದ್ದಾರೆ. ಸಸ್ಯ ಜೀವಕೋಶ, ಪ್ರಾಣಿ ಜೀವಕೋಶದ ವ್ಯತ್ಯಾಸವನ್ನು ಕೊಟ್ಟಿದ್ದಾರೆ ನೋಡಿ. ಪ್ರಕೃತಿಯಲ್ಲಿ ನೈಟ್ರೋಜನ್ ಚಕ್ರದ ಚಿತ್ರ ಇದೆ ನೋಡಿ. ನೋಡಿ, ಮೂವತ್ತೊಂದನೇ ಪ್ರಶ್ನೆಯ ಉತ್ತರ, ಮೂವತ್ತೆರಡನೇ ಪ್ರಶ್ನೆಯ ಉತ್ತರ. ಸಾಮರ್ಥ್ಯವನ್ನು ಯಾವ ರೀತಿ ಲೆಕ್ಕ ಮಾಡಬೇಕು ಅನ್ನೋದು ನೋಡಿ. ಸಾಮರ್ಥ್ಯ ಮಾಡಿದ ಕೆಲಸ ಡಿವೈಡೆಡ್ ಬೈ ತೆಗೆದುಕೊಂಡ ಕಾಲ. ಶ್ರವಣಾತೀತ ಶಬ್ದ ತರಂಗಗಳ ಅನ್ವಯಗಳು ಅಥವಾ ಚಲನೆಯ ಮೊದಲನೆಯ ನಿಯಮ, ಚಲನೆಯ ಎರಡನೇ ನಿಯಮ ನೋಡಿ, ಚಲನೆಯ ಮೂರನೇ ನಿಯಮ, ಎಲ್ಲದಕ್ಕೂ ಉದಾಹರಣೆ ಕೊಡ್ತಾ ಹೋಗಿದ್ದಾರೆ. ಮೂವತ್ತ್ನಾಲ್ಕನೇ ಪ್ರಶ್ನೆ ಉತ್ತರವನ್ನು ನೋಡಿ. ಮೂವತ್ತೈದನೇ ಪ್ರಶ್ನೆಯ ಉತ್ತರ ನೋಡಿ. ಪಟ್ಟೆ ಸಹಿತ ಸ್ನಾಯು, ಪಟ್ಟೆ ರಹಿತ ಸ್ನಾಯು, ಹೃದಯ ಸ್ನಾಯು ಅಥವಾ ಸಸ್ಯ ಅಂಗಾಂಶಗಳ ಬಗ್ಗೆ ವರ್ಧನ ಅಂಗಾಂಶ, ಶಾಶ್ವತ ಅಂಗಾಂಶ, ಸರಳ ಶಾಶ್ವತ ಅಂಗಾಂಶ, ಕೊಲಂಕೈಮ, ಸ್ಕ್ಲೀರಂಕೈಮ, ಸಂಕೀರ್ಣ ಶಾಶ್ವತ ಅಂಗಾಂಶ, ಕ್ಲ ಜೈಲಂ, ಫ್ಲೋಯಂ. ನೋಡಿ, ಕೋಳಿ ಸಾಗಾಣಿಕೆ, ಜೇನು ಸಾಗಾಣಿಕೆ, ಮೀನು ಸಾಗಾಣಿಕೆಯ ಉತ್ಪಾದನೆ ಹೆಚ್ಚಿಸುವ ಅಂಶಗಳು. ಸಾಂದ್ರತೆ ಮತ್ತು ಸಾಪೇಕ್ಷ ಸಾಂದ್ರತೆ ಬಗ್ಗೆ ಕೊಟ್ಟಿದ್ದಾರೆ ನೋಡಿ. ನೋಡಿ, ಕೊನೆಯ ಪ್ರಶ್ನೆ ಮೂವತ್ತೆಂಟರ ಉತ್ತರವನ್ನು ಐದು ಅಂಕಗಳ ಪ್ರಶ್ನೆಯ ಉತ್ತರ. ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರಗಳು ಮುಗಿದವು. ಮತ್ತೆ ಬೇರೆ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ಎಲ್ಲ ವಿದ್ಯಾರ್ಥಿಗಳಿಗೂ ಧನ್ಯವಾದಗಳು.